ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಪೂರ್ವ ಸಭೆಯನ್ನು ಲಾಸ್ಟ್ ಕರೆದಿದ್ವು. ಆ ಟೈಮಲ್ಲಿ ಎಂಟನೇ ತಾರೀಕು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡ್ಬೇಕಂತ, ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಅನ್ಕೊಂಡಿದ್ವು. ನಮ್ಮ ನಾಯಕರಾದ ನಮ್ಮ ಜನಪ್ರಿಯ ಶಾಸಕರಾದಂತ ಕೊತ್ತೂರು ಮಂಜಣ್ಣವರು ಒಂದು ಸಲಹೆಯನ್ನು ನೀಡಿದ್ದಾರೆ. ಮುಂದೆ ನಮ್ಮ ಜಡ್ ಬಿ ಎಲೆಕ್ಷನ್ಗಳು ಮತ್ತು ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳು ಮತ್ತು ಆ, ಸಹಕಾರ ಸಂಘದ ಎಲೆಕ್ಷನ್ಗಳೆಲ್ಲ ಬರ್ತಾ ಇದೆ. ಪಕ್ಷದ ಸಂಘಟನೆಗೋಸ್ಕರ ನಾನು ನಿಮ್ಗೆ ಸಾಥ್ ಕೊಡ್ತೀನಿ, ನೀವು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ಬ- ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಸಲಹೆಯನ್ನು ನೀಡಿದ್ದಾರೆ. ಆ ಸಲಹೆಯ ಮೇರೆಗೆ ನಾವು ಈ ಒಂದೇ ಕಡೆ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಜನನು ಸೇರ್ಸಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಹೋಬಳಿ ಮಟ್ಟದಲ್ಲಿ ಈಗ ಎಲ್ಲರ ಸಮ್ಮುಖದಲ್ಲಿ, ನಮ್ಮ ಎಲ್ಲ ಲೀಡರ್ಗಳ ಸಮ್ಮುಖದಲ್ಲಿ ಹೋಬಳಿ ಮಟ್ಟದಲ್ಲಿ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ತೀರ್ಮಾನ ಮಾಡಿದೀವಿ. ಮೊದಲು ನಾವು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ನಾವು ಸೀಮಿತ ಇಟ್ಕೊಂಡಿದ್ವು. ನಮ್ಮ ಪಾರ್ಟಿಯಲ್ಲೇ ಇದ್ದಾರೆ ಆ, ಹೆಣ್ಮಕ್ಳು ಐವತ್ ಸಾವಿರ ಜನ ಹೆಚ್ಚು ಕಮ್ಮಿ. ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಐವತ್ ಸಾವಿರ ಜನ ಹೆಣ್ಮಕ್ಳು ಇದ್ದಾರೆ. ಅದರಿಂದ ಈಗ ಯಾವುದು ಜೇತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ಈಗ ನಮ್ಮ ಕಾರ್ಯಕ್ರಮದಲ್ಲಿ ಗುರುತಿಸ್ಕೊಳ್ಳುವಂತವ್ರಿಗೆ, ಪಕ್ಷಕ್ಕೆ ಬರುವಂತವ್ರಿಗೆ ಎಲ್ಲರಿಗೂ ಸೇರ್ಕೊಂಡು ಇವತ್ತು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡ್ಬೇಕು ಅನ್ಕೊಂಡಿದೀವಿ. ಅದ್ರ ಫಲವಾಗಿ ಈಗ ಎಲ್ಲಾ ಹೋಬಳಿಗಳಲ್ಲೂ ಕೂಡ ಸಹ- ಸಹ ಒಂದು ಒಂದು ವಾರದ ಮುಂಚೆ ಪೂರ್ವ ಸಭೆಗಳನ್ನ ನಾವು ಕರಿತೀವಿ. ನಮ್ಮ ಎಲ್ಲಾ ಕಾರ್ಯಕರ್ತರ ಜೊತೆ ಅಲ್ಲೇ ಸ್ಥಳದಲ್ಲೇ ಪೂರ್ವಭಾವಿ ಸಭೆ ಕರೆದು ಎಲ್ಲ ಹಾವುಗಳ ಬಗ್ಗೆ ಚರ್ಚೆ ಮಾಡಿ ನಾವು ಆ ಎಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ನಾವು ಆ ಸಂದರ್ಭದಲ್ಲಿ ತಿಳಿಸ್ತೀವಿ. ಈಗ ಒಂದು ಡೇಟ್ಗಳನ್ನ ಫಿಕ್ಸ್ ಮಾಡ್ಕೊಂಡಿದೀವಿ, ಎಲ್ಲೆಲ್ಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಮೊಟ್ಟ ಮೊದಲನೇದಾಗಿ ನಾವು ಗಟ್ಟಗುಡಿ ವೆಂಕಟರಮಣ ಸ್ವಾಮಿ ಟೆಂಪಲ್ ಅಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ MULBAGAL ಕ್ಷೇತ್ರದ ದೇವರ ಮೂಲೆ ಹೋಬಳಿ ಆದಂತಹ ನಾವು ಗಟ್ಟಗುಡಿ ಹತ್ರ ಮಾಡ್ಬೇಕಂತ ಹೇಳ್ಬಿಟ್ಟು ಈಗ ನಮ್ಮ ಎಲ್ಲ ಆ ಮುಖಂಡರು ತೀರ್ಮಾನ ಮಾಡಿದ್ದಾರೆ. ಅದನ್ನು ಎಂಟನೇ ತಾರೀಕು ಇರು ಇ- ಇರುವುದನ್ನ ನಾವು ಒಂಬತ್ತನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದೀವಿ. ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಒಂಬತ್ತನೇ ತಾರೀಕು ಮಾಡ್ಬೇಕಂತ ಅನ್ಕೊಂಡಿದೀವಿ ಫಸ್ಟ್ ಪ್ರೋಗ್ರಾಮ್ನ. ಎರಡನೇ ಪ್ರೋಗ್ರಾಮ್ನ ಅದೇ ರೀತಿ ಡೇಟ್ಗಳು ಫಿಕ್ಸ್ ಮಾಡ್ಕೊಂಡಿದೀವಿ. ಇಪ್ಪತ್ತೇಳನೇ ತಾರೀಕು ಒಂದು, ಆಮೇಲೆ ಇಪ್ಪತ್ತಿಲ್ಲ, ಇಪ್ಪತ್ಮೂರು, ಸಾರಿ, ಇಪ್ಪತ್ತೇಳಲ್ಲ, ಏನಿದು?
ಒಂಬತ್ತು ಮೂರು ಹದಿನಾರು ಮೂರು.
ಓಕೆ, ಫಸ್ಟ್ ಪ್ರೋಗ್ರಾಮ್ ಒಂಬತ್ತು ಮೂರನೇ ತಾರೀಕು. ಎರಡನೇದು ತಾಯ್ಲೂರು. ತಾಯ್ಲೂರು ಬಂದು ಹದಿನಾರನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಮಾಡ್ಕೊಂಡಿದೀವಿ. ಅಲ್ಲಿ ಪೂರ್ವ ಸಭೆ ಕರೆದು ಇನ್ನು ವಿವರವಾಗಿ ಅಲ್ಲಿ ವಿಷಯವನ್ನು ತಿಳಿಸ್ತೀವಿ. ಇಪ್ಪತ್ಮೂ ಇಪ್ಪತ್ಮೂರು ಮೂರು ಇಪ್ಪತ್ತೈದು ಆವನಿ ಅನ್ಕೊಂಡಿದೀವಿ. ಇಪ್ಪತ್ತೆಂಟು ಮೂರು ಇಪ್ಪತ್ತೈದು ದುಗ್ಗಸಂದ್ರ. ಆ ಸ್ಥಳಗಳನ್ನು ಆ ಲೀಡರ್ಗಳು, ಆ ಲೋಕಲ್ ಲೀಡರ್ಗಳು ಚರ್ಚೆ ಮಾಡಿ ಅವ್ರು ಯಾವ ಸ್ಥಳ ಕೊಡ್ತಾರೆ ಆ ಸ್ಥಳದಲ್ಲಿ ನಿಗದಿ ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡಿದ್ವಿ. ಕಟ್ಟೆ ಕಡೆಯದಾಗಿ ನಮ್ಮ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಾಚರಣೆದಂದು ಕಸಬಾ ಹೋಬಳಿ ಮತ್ತು ಟೌನ್ ಹದಿನಾಲ್ಕನೇ ತಾರೀಕು ನಾವು ಎರಡೂ ಸೇರಿ ನಾವು ಮೊದಲು ಏನ್ ಅನ್ಕೊಂಡಿದ್ದೀವೋ ದೊಡ್ಡ ಪ್ರೋಗ್ರಾಮ್ ಮಾಡ್ಬೇಕಂತ, ಅದೇ ರೀತಿ ಅಷ್ಟೇ ದೊಡ್ಡ ಪ್ರೋಗ್ರಾಮ್ನ ಹತ್ತು ಹದಿನೈದು ಸಾವಿರ ಜನನ್ನ ಸೇರಿಸ್ಬಿಟ್ಟು ಈ ಎರಡು ಹೋಬಳಿಗಳನ್ನ ಒಂದು ಮಾಡಿ ನಾವು ಎಂ ಜಿ ಸಿಕ್ಸ್ ಟೊಮೆಟೊ ನಮ್ಮ ಕಪಲ್ಮಡಿ ಹತ್ರ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಇದಕ್ಕೆಲ್ಲ ತಮ್ಮ ಸಹಕಾರ ಕೊಟ್ಟು ನನ್ನ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮನ್ನು ವಿನಂತಿಸ್ಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಎಲ್ಲಾ ಪ್ರೋಗ್ರಾಮ್ಗಳಲ್ಲೂ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ನಮ್ಗೆ ಕೈ ಜೋಡಿಸಿ ನಮ್ಗೆ ಸಲಹೆಗಳನ್ನು ನೀಡಿ, ಏನಾದ್ರೂ ನಮ್ಮಲ್ಲಿ ತಪ್ಪುಗಳೇನಾದಿದ್ರು ನಾವು ಅದನ್ನು ಸರಿಪಡಿಸ್ಕೊಂತೀವಿ. ನಮ್ಮ ಲೀಡರ್ಗಳಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರು ಅದನ್ನು ತಮ್ಮ ನಾಯಕತ್ವದಲ್ಲಿ ಅದನ್ನು ಸರಿಪಡಿಸಿ ಈ ಎಲ್ಲಾ ಪ್ರೋಗ್ರಾ- ಕಾರ್ಯಕ್ರಮಗಳು ನಮಗೆ ಸಕ್ಸಸ್ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿ ಮಾಡ್ಕೊಂತ ಇದ್ದೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್.